ಇದು ನೋಡಿ, ಗುಡ್ಡೆ ದಾಸವಾಳ ಅಂತ ಹೇಳ್ತಾರೆ.
ಹ್ಞೂ ಗುಡ್ಡೆ ದಾಸವಾಳ. ಹಾಂ, ಹಾಂ.
ಹಾಂ ಅಂತ ಹೇಳ್ತಾರೆ.
ಗುಡ್ಡೆ ಅಂದರೆ ಗುಡ್ಡದಲ್ಲಿ ಬೆಳೆಯೋದು.
ನಾವು ಇದಕ್ಕೆ ಗುಡ್ಡದಲ್ಲಿ ಬೀಳ ಬಿಡೋದಿದು.
ಹಾಂ
ಅಂದ್ರೆ ಕಲ್ಲು ಬಿಸಿಲು ಇರೋಂಥ ಜಾಗದಲ್ಲಿ ಬರುತ್ತೆ ಇದು.
ಹಾಂ ಹಾಂ
ನೀವೇನಕ್ಕೆ ಅಂದರೆ ಈ ಹೂವುಗಳನ್ನು, ಈ ಹೂವಲ್ಲಿ ಒಂದು ಸಣ್ಣ ಪರಾಗ ಇರುತ್ತೆ, ಅದು ಪ್ಲಾಸ್ಟಿಕ್ ಥರ ಇರುತ್ತೆ ನೋಡಿ, ಈ ಥರ ಈ ಥರ.
ಹಾಂ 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 ಹಾಂ.
ಇದನ್ನು ತೆಗೆದುಬಿಟ್ಟು ತಂಬುಳಿ ಮಾಡ್ತಾರೆ ಇದು.
ಓ, ಅದರೊಳಗಿರ್ತದೆ.
ಹಾಂ, ಇದು ಆಯುರ್ವೇದದಲ್ಲೂ ಕೂಡ ಇದು ಅಷ್ಟೇ, ದೇಹವನ್ನು ತಂಪಾಗಿಡುತ್ತೆ ಅಂತ ತಂಬುಳಿಗಳು ಬೇಸಿಗೆನಲ್ಲಿ ತಂಬುಳಿ ಮಾಡಿದ ಊಟ ಮಾಡ್ತಿದ್ವಿ.
ಹಾಂ ಹಾಂ ಹಾಂ.
ಅದಕ್ಕೆ ಈ ಹೂವನ್ನು ತುಂಬ ಉಪಯೋಗಿಸ್ತಾರೆ. ಇದರಲ್ಲಿ ಬಿಳಿ ಕಲರ್ ಬರುತ್ತೆ, ಬಿಳಿ ಅಂದರೆ ಸ್ವಲ್ಪ ಎಲ್ಲೋ ಎಲ್ಲೋ ಇಶ್ಯೂ.
ಎಲ್ಲೋ. ಹಾಂ.
ಅದನ್ನು ನಾವು ಮನೆಯಲ್ಲಿ ಬಳಸ್ಕೋತೀವಿ. ಇದು ಮಾತ್ರ ಗುಡ್ಡದಲ್ಲೇ ಬಿಡೋದು ನೋಡಿ.
ಓ.
ಇದರಲ್ಲಿ ಒಂಥರ ಕಾಯಿ ಬರುತ್ತೆ, ಕಿಸ್ಗಾರ್ ಹಣ್ಣು ಅಂತ ಹೇಳ್ತೀವಿ, ಗುಡ್ಡೆ ದಾಸವಾಳ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ.
ಈ ಹಣ್ಣನ್ನು ಮಕ್ಕಳೆಲ್ಲ ತಿಂತಿದ್ರು, ಸ್ವೀಟಾಗಿರ್ತಿತ್ತು.
ಓ,
ಅದು ಒಳ್ಳೇದು ಅಂತ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಬೆಳೆಯಂಥ ಒಂದು ಸಸ್ಯ ಸಂಕುಲ ಇವೆಲ್ಲ.
ಈಗ ಇದು ತಂಬುಳಿ ಮಾಡ್ಬೇಕಾದ್ರೆ ಏನೇನು ಹಾಕ್ತಾರೆ ಇದಕ್ಕೆ?
ತಂಬುಳಿಗೆ ಇದಕ್ಕೆ ಈ ಹೂವನ್ನ ಅದೇ ಆ ಪ್ಲಾಸ್ಟಿಕ್ ಥರ ಇರುತ್ತೆ ಪರಾಗ ಹಿಂಗೆ ಇದ್ರು, ಇದನ್ನು ತೆಗೆದ್ಬಿಟ್ಟು ಸ್ವಲ್ಪ ತುಪ್ಪದಲ್ಲಿ, ಹೌದು ಹೌದು ಹೌದು, ಎಲ್ಲ ಹೂವಲ್ಲೂ ಇರುತ್ತೆ, ಎರಡು ಮೂರು ಇರುತ್ತೆ.
ಹ್ಞೂ. ಹಾಂ ಹಾಂ ಹಾಂ. ಸೊ ಎಲ್ಲ ಹೂಲು ಒಂದೊಂದು ಪರಾಗ ಸಿಗ್ತದಾ? ಹಾಂ
ಈ ಥರ ತೆಗೆದ್ಬಿಟ್ರೆ ಅದು ಹಿಂಗೆ ಪ್ಲಾಸ್ಟಿಕ್ ಥರ ಇದು ತುಂಬ ನೋಡಿ, ಇದು ಇದು ಹಿಂಗೆ ಹಂಗಂದ್ರೆ ನೀವು ಪ್ಲಾಸ್ಟಿಕ್ ಥರ ಇರುತ್ತೆ ಇದು, ಇದು ಜೀರ್ಣ ಆಗಲ್ಲ ಅಂತ ನೋಡಿ.
ಹಾಂ ಹಾಂ. ಕರೆಕ್ಟ್. ಹಾಂ,
ಅದನ್ನು ಕೂಡ ಹಿಂದಿನವರು ಅದನ್ನು ತೆಗೆದುಬಿಟ್ಟೆ ತಂಬುಳಿ ಮಾಡ್ತಿದ್ರು.
ತಂಬುಳಿ ಮಾಡ್ತಾಯಿದ್ರು. ಹಾಂ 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 ಹಾಂ.
ಅದನ್ನು ಕ್ಲೀನ್ ಮಾಡಿ ಇದನ್ನು ತುಪ್ಪದಲ್ಲಿ ಹುರಿದು ಜೀರಿಗೆ, ಕಾಯಿ, ಕಾಳುಮೆಣಸು ಹಾಕಿ ಅರಿಯೋದು. ಸ್ವಲ್ಪ ಚೂರು ಕಾಯಿ ಹಾಕಬೇಕು, ತುಂಬ ತೆಂಗಿನಕಾಯಿ ಹಾಕಬಾರ್ದು.
ಓ. ಹಾಂ.
ಆಮೇಲೆ ಮಜ್ಜಿಗೆಗೆ ಹಾಕಿ ಒಗ್ಗರಣೆ ಕೊಟ್ಟು ಊಟ ಮಾಡಬೇಕು.
ಓ,
ಒಳ್ಳೇದಿದು ತುಂಬ. ಅಂದರೆ ಇದು ನೀವು ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಬೆಳೆಯುವಂಥದ್ದಲ್ವಾ, ಗುಡ್ಡದಲ್ಲಿ ಸಿಗೋಂಥದ್ದು.
ಗುಡ್ಡದಲ್ಲಿ. ಹಾಂ,
ಮಲೆನಾಡಲ್ಲಂತೂ ಎಕ್ಸ್ಪೆಷಲಿ ತಂಬುಳಿ ಇಲ್ಲದೆ ಊಟನೇ ಇಲ್ಲ.
ಹೌದು,
ಅಷ್ಟು ಒಂದು ತಂಬುಳಿಗೆ ಶ್ರೇಷ್ಠವಾಗಿದೆ.
ತಂಬುಳಿ. ಹಾಂ,
ಇದನ್ನು ಎಲ್ಲಿ ಕಂಡ್ರೂ ಬಿಡೋದಿಲ್ಲ, ಪೇಟೆಯಲ್ಲಿ ತಗೊಂಡೋಗಿ ಮಾಡ್ತಾರೆ, ಅಷ್ಟು ಒಳ್ಳೇದಿದು.
ತಗೊಂಡ.
ಆಯುರ್ವೇದದಲ್ಲಿ ಕೂಡ ಇದನ್ನು ತುಂಬ ಒಳ್ಳೆಯ ಇದು ಅಂತ ಹೇಳ್ತಾರೆ.
ಸೊ ಗುಡ್ಡೆ ದಾಸವಾಳ ಅಂತ ಕರಿತೀವಿ ನಾವು.
ಗುಡ್ಡೆ ದಾಸವಾಳ, ಕಿಸ್ಗಾರ್ ಅಂತಾರೆ.
ಹ್ಞೂ,
ಇದ್ರಲ್ಲಿ ಕಾಯಿ ಬರುತ್ತೆ, ಹಣ್ಣು ತುಂಬ ಚೆನ್ನಾಗಿರುತ್ತೆ ಹಣ್ಣು.
ಕಾಯಿ ಬರ್ತದೆ.